End of the day ನಾವು ಬಂದುಬಿಟ್ಟು ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ ಅಲ್ಲ, ಪ್ರತಿ ಸಲ ಕಪ್ ನಮ್ಮದೇ.
ಯಾ, ಈ ಸಲ ಕಪ್ ನಮ್ಮದೇ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಮಾತಾಡ್ತಾ ಇರೋದು ಆರ್ ಸಿ ಬಿಯ ಹೊಸ ಟೀಮ್ ಬಗ್ಗೆ. ಎರಡು ಸಾವಿರದ ಇಪ್ಪತ್ತೈದರ I P L match ಇನ್ನೇನು ಶುರುವಾಗೋದ್ರಲ್ಲಿದೆ. ಈ ಸರಿ ಆರ್ ಸಿ ಬಿನಲ್ಲಿ ಬ ಬ್ಯಾಟ್ಸ್ಮನ್ಸ್ ಮತ್ತು ಆಲ್ರೌಂಡರ್ಸ್ಗಿಂತ ಬೌಲರ್ಸ್ನ ಸಂಖ್ಯೆ ಹೆಚ್ಚಾಗಿದೆ. ಆರ್ ಸಿ ಬಿಯ ಈ ಹೊಸ ಟೀಮ್ನಿಂದ ಈ ಸಲ ಕಪ್ ನಮ್ದಾಗುತ್ತಾ? ಇದ್ರ ಬಗ್ಗೆ ಜನ ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ.
ನಮಸ್ತೆ, ರಾಕೇಶ್ ಕುಮಾರ್ ಬಿ ನಾನು.
ಓಕೆ ಸರ್, I P ಎಲ್ದು ಹೊಸ ಆಕ್ಷನ್ ನಡೆದಿದೆ. So R C B team ಹೊಸ ಟೀಮ್ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ, ಆರ್ ಸಿ ಬಿ ಈ ಸಲ ಚೂಸ್ ಮಾಡಿರೋ ಪ್ಲೇಯರ್ಸ್ಗಳು ವ್ಯಾಲ್ಯೂ ಇದ್ದಾರೆ. ಬಟ್ ಏನಂತ ಹೇಳಿದ್ರೆ kl rahul ನ ಒಂದು ತೊಗೊಂಡೇ ಇರೋ ನಮ್ಗೆ ಸ್ವಲ್ಪ ಹೃದಯಾಘಾತ ಆಗಿದೆ. ಬಟ್ ಮನೆ ಮಗ ಅವನು. ಬಟ್ it's okay. ನಾವು ಏನಂತೀವಿ, ಆರ್ ಸಿ ಬಿ ಪ್ಲೇಯರ್ಸ್ ಇಲ್ಲ, ಸಮ್ಟೈಮ್ಸು ಬ್ಯಾಟ್ಸ್ಮನ್ನ ತೊಗೊಳಲ್ಲ, ಬೌಲರ್ನ ತೊಗೊಳಲ್ಲ. But whatever, end of the day ನಾವು ಬಂದುಬಿಟ್ಟು ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ.
ನಿಮ್ಗೆ ಯಾರು ಇಷ್ಟ ಆದ್ರು ಸರ್?
ಹೊಸ ಪ್ಲೇಯರ್ಸಲ್ಲಿ ಚೂಸ್ ಮಾಡಿರೋದ್ರಲ್ಲಿ ನನಗೆ ಫಸ್ಟ್ ಆಫ್ ಆಲ್ ಇವನು ಬೆತನ್, ಇಂಗ್ಲೆಂಡ್ ಪ್ಲೇಯರ್ ಲೆಫ್ಟಿ ಏನಿದ್ದಾರೆ ಆಲ್ರೌಂಡರು, ಅವನು ಈ ಸಲ ಲೈಕ್ ಸ್ಕೋರ್ ಮಾಡಿದ್ದಾನೆ, ತ್ರೀ ಫಿಫ್ಟೀಸ್ ಏನೋ ಹೊಡೆದಿದ್ದಾನೆ. ಸೊ ನಮಗೆ ಬೆನಿಫಿಟ್ ಆಗುತ್ತೆ, ಲೆಫ್ಟಿ ಮೇಯ್ನ್ ಬೇಕಾಗಿದೆ ಆರ್ ಸಿ ಬಿಗೆ. So like better choose.
ಈ ಈ ಸರಿ ಟೀಮಲ್ಲಿ ಬೌಲರ್ಸ್ಗಳ ಸಂಖ್ಯೆ ಜಾಸ್ತಿ ಇದೆ. ಸೊ ಟೀಮ್ ಸ್ಟ್ರಾಂಗ್ ಆಗ್ಬೋದು ಅನ್ಸುತ್ತಾ?
ಏ ಈ ಸಲ ಸಖತ್ತಾಗಿದೆ ಟೀಮು. ಎಸ್ಪೆಷಲಿ ನಮಗೆ ಇವನು ಆಲ್ರೌಂಡರ್ ಲಿವಿಂಗ್ಸ್ಟನ್ ಬಂದಿರೋದ್ರಿಂದ ಸೊ ನಮಗೆ ಬ್ಯಾಟಿಂಗು ಆಗುತ್ತೆ, ಬೌಲಿಂಗು ಆಗುತ್ತೆ. So there is no issue on that. So we can go good.
Finally R C B team ಬಗ್ಗೆ ನಿಮ್ಮ ಒಪಿನಿಯನ್?
ನಾವು ಏನಂತ ಹೇಳೋದು ಆರ್ ಸಿ ಬಿ ಬಗ್ಗೆ, ಲೈಕ್ ಅವರು ವಿನ್ ಆಗ್ತಾರೋ ಸೋಲ್ತಾರೋ doesn't matter for us. End of the day R C B Royal Challenger Bangalore, so Karnataka so represent ಮಾಡ್ತಿದ್ದಾರೆ. So hopefully we enjoy.
ನಮಸ್ತೆ, ಸುಜಿತ್ ಅಂತ.
ಸರ್, ಆರ್ ಸಿ ಬಿ ಹೊಸ ಆಕ್ಷನ್ ನಡೆದಿದೆ, ಹೊಸ ಟೀಮ್ ಬಿಲ್ಡ್ ಆಗಿದೆ ಈ ಸರಿ. ಸೊ ಆ ಟೀಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಟೀಮ್ ಬಗ್ಗೆ ಫಸ್ಟ್ ಇನಿ ಫಸ್ಟ್ ಡೇ ಏನು ಆಕ್ಷನ್ ನಡೀತು, ಅದರಲ್ಲಿ ಅಷ್ಟು ಪ್ಲೇಯರ್ಸನ್ನು ಕರೆಕ್ಟಾಗಿ ತೊಗೊಂಡಿಲ್ಲ. ಹಾಗೆ ರಿಟೈನಲ್ಲೂ ಅಷ್ಟೇ, ವಿಲ್ ಜಾಕ್ಸ್ನ ರಿಟೈನ್ ಮಾಡ್ಕೋಬೋದಿತ್ತು, ಅದನ್ನು ಮಾಡಿಲ್ಲ. ಸೊ ಸೆಕೆಂಡ್ ಡೇ ಆಕ್ಷನ್ ಏನಿದೆ ಅದರಲ್ಲಿ ಒಳ್ಳೆ ಪ್ಲೇಯರ್ಸ್ನ ತಗೊಂಡ್ರು. ಸೊ ಲೈಕ್ ಓಪನರ್ಸು ಚೆನ್ನಾಗಿದ್ದಾರೆ, ಲೈಕ್ virat kohli ಮತ್ತು ಫಿಲ್ ಸಾಲ್ಟ್ ಓಪನಿಂಗ್ ಮಾಡ್ಬೋದು. ಹಾಗೆಯೇ ಈ ಮಿಡಲ್ ಆರ್ಡರಲ್ಲಿ ಏನಿದೆ, ರಜತ್ ಪಟಿದರ್ ಆ್ಯಂಡ್ ಇವಾಗ ಟಿಮ್ ಡೇವಿಡ್ ಎಲ್ಲ ಚೆನ್ನಾಗಾಗಿದೆ. ಸೊ ಯಾವ ಥರ ಪ್ಲೇಯಿಂಗ್ ಇಲೆವೆನ್ನ ಆಡಿಸ್ತಾರೆ ಅಂತ ನೋಡಬೇಕು. ಅದರಿಂದ ಸ್ಟೆಬಿಲಿಟಿ, ಬ್ಯಾಟಿಂಗ್ ಸ್ಟೆಬಿಲಿಟಿ ಹೇಗಿರುತ್ತೆ ಅಂತ ಇವಾಗ ಕಾದು ನೋಡಬೇಕು.
ಸರ್, ರಾಹುಲ್ನ ಕೈ ಬಿಟ್ಟಿದ್ದಕ್ಕೆ?
ಹೌದು, ತುಂಬ ಬೇಸರ ಆಯಿತು. ಆ್ಯಕ್ಚುಲಿ ಅವರು ನಮ್ಮ ನೇಟಿವ್ ಅವರು, ಅಂದರೆ ಮಂಗಳೂರವರು. ಸೊ ತುಂಬಾ ಬೇಜಾರಾಯಿತು. ಹದಿನಾಲ್ಕು ಕೋಟಿಗೆ ಈಸಿಲಿ ಹೋಗ್ಬೋದಿತ್ತು ಅನಿಸುತ್ತೆ, ಅಂದರೆ ಹದ್ ಹದಿನೆಂಟು ಕೋಟಿಗೆ ಅಟ್ಲೀಸ್ಟ್ ಹೋಗ್ಬೋದಿತ್ತು ಅನಿಸುತ್ತೆ ಆರ್ ಸಿ ಬಿಗೆ. Because ಅವರು ಒಳ್ಳೆ ಕೀಪರ್ ಕೂಡ ಆ್ಯಂಡ್ ಬ್ಯಾಟ್ಸ್ಮನ್ ಕೂಡ, ಒಳ್ಳೆ ಕ್ಯಾಪ್ಟನ್ ಮೆಟೀರಿಯಲ್ ಕೂಡ. ಸೊ ಅದರಿಂದಾಗಿ ಸ್ವಲ್ಪ ಬೇಜಾರಾಯಿತು.
ಹೊಸ ಟೀಮ್ ಸ್ಟ್ರಾಂಗ್ ಇದೆ ಅನ್ಸುತ್ತಾ?
ಹೌದು, ಸ್ಟ್ರಾಂಗ್ ಇದೆ. ಇವಾಗ ಬಾಲಿಂಗು ಒಳ್ಳೆ ಸ್ಟೆಬಿಲಿಟಿ ಆಗಿದೆ. ಇವಾಗ ಒಂದು ರೀಸೆಂಟ್ ಸ್ಟ್ಯಾಟ್ಸ್ ಪ್ರಕಾರ ಇವಾಗ ಸ ಸೈಯದ್ ಮುಸ್ ಮುಸ್ತಕ್ ಅಲಿ ಟ್ರೋಫಿ ಅಂತ ಒಂದು ಮ್ಯಾಚ್ ನಡೀತಾ ಇದೆ. ಅದರಲ್ಲಿ ಬಂದಿರೋ ಫೋರ್ ಸ ಫೈನಲಿಸ್ಟ್ ಫೋರ್ ಸೆಮಿಫೈನಲಿಸ್ಟ್ ಏನಿದ್ದಾರೆ, ನಾಲ್ಕು ಕ್ಯಾಪ್ಟನ್ಸ್ ಅವರು ಆರ್ ಸಿ ಬಿಲೇ ಆಡ್ತಾ ಇದ್ದಾರೆ. ಭುವನೇಶ್ವರ್ ಕುಮಾರ್, ಜಿತೇಶ್ ಶರ್ಮಾ ಆ್ಯಂಡ್ ಕೃಣಾಲ್ ಪಾಂಡ್ಯ, ರಜತ್ ಪಟೀತರ್. ಸೊ ಅವರೆಲ್ಲರೂ ಆರ್ ಸಿ ಬಿಲೇ ಇದ್ದಾರೆ. ಅದರಿಂದಾಗಿ ನೋಡೋಣ, hope hope for the best.
ಈ ಸರಿ ಕಪ್ ನಮ್ದೇನಾ?
ಯಾ, ಈ ಸಲ ಕಪ್ ನಮ್ಮದೇ.
Thank you.
Thank you.
Balamurali ಅಂತ.
ಸರ್, I P ಎಲ್ದು ಹೊಸದಾಗಿ ಆಕ್ಷನ್ ನಡೆದಿದೆ ಈ ಸರಿ.
ಹೌದು.
ಆರ್ ಸಿ ಬಿದು ಹೊಸ ಟೀಮ್ ಬಿಲ್ಡ್ ಆಗಿದೆ.
ಹೌದು.
ಆ ಟೀಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸೊ ಈಗ ಮುಂಚಿನ ವರ್ಷಗಳಲ್ಲಿ ನಾವು ಕೊಹ್ಲಿ ಬಿಟ್ಟು ಬೇರೆ ಕ್ಯಾಪ್ಟನ್ನ ನಾವು ಆಯ್ಕೆ ಮಾಡಿದ್ವಿ. ಆದರೆ ಈ ವರ್ಷ ಪುನಃ ಕೊಹ್ಲಿನ ರಿಟೈನ್ ಮಾಡಿಕೊಂಡು ಕೊಹ್ಲಿನ ಕ್ಯಾಪ್ಟನ್ ಮಾಡೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇದೆ ಅಂತ ಕಾಣ್ತಾ ಇದೆ. ಅದ್ರ ಜೊತೆಗೆ ಕೆಲವರು ಹೊಸ ಮುಖಗಳು ಪರಿಚಯ ಮಾಡೋ ಸಾಧ್ಯತೆಗಳನ್ನು ಜಾಸ್ತಿ ನಮಗೆ ಕಾಣ್ತಾ ಇದೆ. ಸೊ ನೋಡಬೇಕು ಈ ಸಲ ನಮ್ಮ ನಮ್ಮ ಟೀಮ್ ಎಷ್ಟು ಸ್ಟ್ರಾಂಗ್ ಆಗಿ ಯಾವ ರೀತಿ ಕಪ್ನ ಗೆಲ್ಲೋ ಅನ್ನೋ ಸಾಮರ್ಥ್ಯನ ಬೆಳೆಸ್ಕೊಳ್ತಾರಾ ಇಲ್ವಾ ಅನ್ನೋದನ್ನು ನಾವು ನೋಡಿಕೊಂಡು ನಾವು ಅದನ್ನು ಗೇಜ್ ಮಾಡ್ಬೋದು. ಸದ್ಯಕ್ಕೆ ಸ್ವಲ್ಪ ಬ ಬದಲಾವಣೆ ಆಗ್ತಾ ಇರೋದ್ರಿಂದ ಆ ಬದಲಾವಣೆ ಸ್ವಲ್ಪ ಏನೋ ಪಾಸಿಟಿವ್ ಆಗಿ ಆಗುತ್ತೆ ಅನ್ನೋಂಥೇಳಿ ಯೋಚನೆ ಮಾಡೋಣ ನಾವೀಗ.
ಸರ್, ಬೌಲರ್ಸ್ಗಳ ಕೌಂಟ್ ಜಾಸ್ತಿ ಇದೆ ಇದೆ ಈ ಸರಿ ಆರ್ ಸಿ ಬಿಯಲ್ಲಿ.
ಹಾಂ
ಸೊ ಟೀಮ್ ಸ್ಟ್ರಾಂಗ್ ಆಗುತ್ತೆ ಅನ್ಸುತ್ತಾ?
ಹಾಂ ಬೌಲರ್ಸ್ ಆ್ಯಕ್ಚುಲಿ ಕಳೆದ ಕೆಲವೊಂದು ವರ್ಷಗಳಲ್ಲಿ ಬೌಲರ್ಸಿಂದ ಕೆಲವೊಂದು ಮ್ಯಾಚ್ಗಳನ್ನ ನಾವು ಕಳ್ಕೊಂಡು ನೋಡಿದ್ದೇವೆ. ಯಾಕಂದರೆ ಹೈ ಹೈ ಸ್ಕೋರಿಂಗ್ ಮ್ಯಾಚ್ ಆದಾಗ ಸೊ ಸ್ಕೋರಿಂಗ್ ಟಾರ್ಗೆಟ್ ನಮಗೆ ಜಾಸ್ತಿ ಸಿಕ್ಕಿದ ಕಾರಣ ಅದು ಬೌಲರ್ಸಿಂದನೇ. ಸೊ ಆ ಬೌಲರ್ಸ್ ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ದಿದ್ರೆ ಸ್ವಲ್ಪ ಟಾರ್ಗೆಟ್ ಕಡಿಮೆ ಮಾಡ್ಬೋದಿತ್ತು. ಈ ಚಾಹಲ್ನ ನಾವು ಬಿಟ್ಕೊಟ್ವಿ, ಚಾಹಲ್ ಇಲ್ಲ ನಮ್ಮ ಟೀಮಲ್ಲಿ ಆಗ ಈ ಕಳೆದ ವರ್ಷ. ಸೊ ಈ ಸಲ ಈ ಸಲನೂ ಬಂದಿಲ್ಲ ಚಾಹಲ್. ಸೊ ಈಗ ಇವರು ಬಂದಿದ್ದಾರೆ, ಯಾರು ಭುವನೇಶ್ವರ್ ಕುಮಾರ್ ಬಂದಿದ್ದಾರೆ. ಸೊ ಭುವನೇಶ್ವರ್ ಕುಮಾರ್ ಯಾವ ಥರ ಏನೋ ಬೌಲಿಂಗ್ ಮಾಡ್ತಾರೆ, ಸೊ ನಮ್ಮ ಬೌಲಿಂಗ್ ಟೀಮ್ನ ಯಾವ ರೀತಿ ಸ್ಟ್ರೆಂಥನ್ ಮಾಡ್ತಾರೆ ಅಂದರೆ ನಾವು ಕಾದು ನೋಡಬೇಕೀಗ.
ಫೈನಲಿ ಕಪ್ ನಮ್ದಾಗುತ್ತಾ?
ಖಂಡಿತ ನಮ್ಮ ಕಪ್ ನಮ್ದಾಗಬೇಕು, ಯಾಕಂದರೆ ಸುಮಾರು ವರ್ಷದ ಕನಸಿದು ನನಸಾಗುತ್ತೆ ಅಂತ ನೋಡೋಣ.
ಸೊ ಈ ಸರಿ ಕಪ್ ನಮ್ಮದೇ.
ಈ ಸಲ ಕಪ್ ಅಲ್ಲ, ಪ್ರತಿ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಿಜವಾಗ್ಲೂ ನಮ್ಮದೇ ಆಗುತ್ತೆ ಅಂತ ಭರವಸೆ ಇದೆ, ನೋಡೋಣ.
ಓಕೆ, thank you sir.
Thank you.
Hello, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಜೀತು.
ಓಕೆ, I P L ನೋಡ್ತೀರಾ?
ನೋಡ್ತೀವಿ.
ಫೇವ್ರೆಟ್ ಟೀಮ್ ಯಾವುದು?
R C B.
R C B. So R C ಬಿಲಿ ಹೊಸ ಟೀಮ್ ಕ್ರಿಯೇಟ್ ಆಗಿದೆ ಈ ಸರಿ. ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಒಪಿನಿಯನ್ ಏನಂದರೆ, ಎಲ್ಲರೂ ಸ್ಟಾರ್ಟಿಂಗಲ್ಲಿ ಮ್ಯಾನೇಜ್ಮೆಂಟ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು. ಬಾಕಿ ನಾ ಅವರು ಅವ್ರ ಪಾರ್ಟ್ ಅವ್ರ ಪಾಯಿಂಟ್ ಆಫ್ ವ್ಯೂಯಿಂದ ನೋಡೋದಂದರೆ ಅವ್ರು ಕರೆಕ್ಟಾಗಿ ಟೀಮ್ ಮಾಡಿದ್ದಾರೆ. ಮೀನ್ಸ್ ಹಳೇದು ಹಳೆಯವರು ಇಲ್ಲ, ಹೊಸವರು ಇಲ್ಲ. ಜಾಸ್ ಹ್ಯಾಸಲ್ವುಡ್ಡು ಅವ್ನು ಮುಂಚೆ ಎಷ್ಟು ಚೆನ್ನಾಗಿ ಆಡ್ದ ನಮ್ಮ ಟೀಮಲ್ಲಿ. ಮೊಹಮ್ಮದ್ ಸಿರಾಜು ಅವ್ನು ಇರಬೇಕಿತ್ತು, kl rahul ಇರಬೇಕಿತ್ತು ಮೇನ್. ಸೊ ನಾವು ಅಂದ್ಕೊಂಡಿದ್ರಿ ಯೂಸಿ ಇರ್ತಾನಂತ, ಬಟ್ ನೋಡಿದ್ರೆ ಅವನು ಇಲ್ಲ ಈ ಸತಿ, ಮೊಹಮ್ಮದ್ ಸಿರಾಜು ಇಲ್ಲ. ಸೊ ನೋಡೋಣ, ಏನಾದರೂ ಚೆನ್ನಾಗಿ ಚೆನ್ನಾಗಿರೋ ಕಾಂಪಿಟೇಷನ್ ಆಗುತ್ತೆ ಈ ಸತಿ. ಯಾಕಂದರೆ ಎಲ್ಲ ಟೀಮು ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ.
ಓಕೆ,
ಸೊ ಇದೆ, ಚೆನ್ನಾಗಿ ಆಡ್ತಾರೆ.
ಯಾರಾಗ್ಬೋದು ಈ ಸರಿ ಕ್ಯಾಪ್ಟನ್?
ಕ್ಯಾಪ್ಟನು ನಮ್ಮ ಯಾರೇ ಮೀನ್ಸ್ ಯಾರೇ ಆಗಲಿ, ಕೊಹ್ಲಿ ಆಗಬೇಕು, ನಮಗೋಸ್ಕರ ಅಂತೂ ಕೊಹ್ಲಿ ಆಗಬೇಕು. ಬಟ್ ಯಾರೇ ಆಗಲಿ, ನಮ್ಮ ಕಪ್ಪು ನಮ್ಮ ಕೈಗೆ ಬರಬೇಕು ಅಷ್ಟೇ.
ಫೇವ್ರೆಟ್ ಪ್ಲೇಯರ್ ಯಾರು ನಿಮಗೆ?
virat kohli.
Virat Kohli. ಈ ಸರಿ ಕಪ್ ನಮ್ದಾಗುತ್ತಾ?
ನಮ್ಮದೇ ನಮ್ಮದೇ ನಮ್ಮದೇ.
Yeah, thank you.
Welcome.
ನಮ್ಮ ಹೆಸರು Nagabhushan P R.
Sir, R C B ಹೊಸ ಟೀಮ್ ಬಗ್ಗೆ ಏನು ಹೇಳ್ತೀರಾ?
R C B ಚೆನ್ನಾಗಿ ಮಾಡಿದ್ದಾರೆ, ಬಟ್ ಸ್ಕ್ವಾಡ್ ಇನ್ನು ಸ್ವಲ್ಪ ನೋಡಿ ಪಿಕ್ ಮಾಡಿದರೆ ಚೆನ್ನಾಗಿರ್ತ ಅನಿಸ್ತಿದೆ.
ಸರ್, ರಾಹುಲ್ ಅವ್ರನ್ನ ಬಿಟ್ಟಿದ್ದಕ್ಕೆ?
ರಾಹುಲ್ನ ಟ್ರೈ ಮಾಡಬೇಕಿತ್ತು, ಇಲ್ಲ, ಅಟ್ಲೀಸ್ಟ್ ರಿಷಬ್ ಪಂತ್ ಯಾರಾದರೂ ಒಬ್ಬರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಇದ್ದರೆ ಚೆನ್ನಾಗಿರ್ತಿತ್ತು. ಬಟ್ ಪರವಾಗಿಲ್ಲ, ಫಿಲಿಪ್ ಸಾಲ್ಟ್ ಅವ್ರನ್ನ ಹಾಕ್ಕೊಂಡಿದ್ದಾರೆ.
ಈ ಸರಿ ಆರ್ ಸಿ ಬಿ ಕ್ಯಾಪ್ಟನ್ ಯಾರಾಗ್ಬೋದು ಸರ್?
ನಾನು ಕೊಹ್ಲಿ ಅನ್ಕೊತಿದ್ದೀನಿ, ಏನಾಗುತ್ತೋ ನೋಡಬೇಕು.
ಹಾಂ, ಈ ಸರಿ ಕಪ್ ನಮ್ದಾಗುತ್ತಾ?
ನಮ್ಮದೇ.
Satish.
Sir, R C B ಹೊಸ ಆಕ್ಷನ್ ನಡೆದಿದೆ, ಆರ್ ಸಿ ಬಿ ಹೊಸ ಟೀಮ್ ಬಿಲ್ಡ್ ಆಗಿದೆ ಈ ಸರಿ.
ಹಾಂ ಹಾಂ
ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಯಾವಾಗೂ ಪ್ರತಿ ವರ್ಷವೂ ನಮ್ಮದೇ ಕಪ್ಪು ನಮ್ಮದೇ ಕಪ್ಪು ಅಂತ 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 ಹೇಳಿ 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 ನಾವು ಕಾದು ಕಾದು ಸುಸ್ತಾಗ್ಬಿಟ್ಟಿದ್ದೀವಿ.
ಸರ್, ರಾಹುಲ್ ಅವರು ನಮ್ಮ ಟೀಮಲ್ಲಿ ಇರಬೇಕಿತ್ತಾ?
ಹೌದು ಮೇಡಮ್, ಇರಬೇಕಿತ್ತು. ಆದರೂ ಸಹ ಅವರು ತುಂಬ ಲೀಸ್ಟ್ ಹದಿನಾಲ್ಕು ಕೋಟಿಗೆ ಹೋಗಿದ್ದಾರೆ. ಇನ್ನೂ ಸ್ವಲ್ಪ ಬಿಡ್ ಮಾಡ್ಬೋದಾಯಿತು ಬೇರೆ ಟೀಮ್ ಯಾವ್ದಾದ್ರು. ನಮ್ಮದು ಆರ್ ಸಿ ಬಿನೇ ಮಾಡ್ಬೋದಾಯಿತು.
ಹಾಂ,
ಅವರು ಇನ್ನೂ ಸ್ವಲ್ಪ ಬಿಡ್ ಮಾಡಿ ಇನ್ನೂ ಸ್ವ ಕನ್ನಡಿಗನ ಸ್ವಲ್ಪ ಹೆಚ್ಚು ಒಲವು ಕೊಡ್ಬೋದಾಯಿತು ಅಂತ ನನಗನ್ಸುತ್ತೆ.
ಈ ಸರಿ ಆರ್ ಸಿ ಬಿ ಕ್ಯಾಪ್ಟನ್ ಯಾರಾಗ್ಬೋದು?
ನನ್ನ ಪ್ರಕಾರ ಫಿಲ್ ಸಾಲ್ಟು ಇಲ್ಲ ಕೊಹ್ಲಿ.
ಕೊಹ್ಲಿ.
ಹಾಂ,
ಈ ಸರಿ ಕಪ್ ನಮ್ದಾಗತ್ತಾ?
ಆಗ್ಬೋದು.
ಆಗಬಹುದು.
ಮಂಜುನಾಥ್ ಅಂತ.
ಸರ್, ಆರ್ ಸಿ ಬಿ ಹೊಸ ಆಕ್ಷನ್ ಬಗ್ಗೆ, ಹೊಸ ಟೀಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಒಂದು ಭರವಸೆ ಇದೆ ಈ ಸರಿ ಗೆಲ್ತಾರೆ ಅಂತ ಅಂದ್ಬಿಟ್ಟು. ಆದರೂ ಒಂದು ಕಡೆ will Jacks ಮತ್ತು ಬೆದ ಇವ್ರನ್ನ ಮ್ಯಾಕ್ಸ್ವೆಲ್ ಅವ್ರನ್ನ ಕೊಟ್ಟ ಒಂದು ಸ್ವಲ್ಪ ಬೇಸರ ಇದೆ. ಬಟ್ ಆದರೂ ಅವ್ರ ಜಾಗಕ್ಕೆ ಬೆತ್ತಲ್ಲು ಟಿಮ್ ಡೇವಿಡ್ ಬಂದಿದ್ದಾರೆ, ನೋಡುವ ಚೆನ್ನಾಗಿ ಆಡ್ತಾರೆ ಅಂತದ್ದು ಇದಿದೆ.
ರಾಹುಲ್ ಅವ್ರನ್ನ ಕೈ ಬಿಟ್ಟಿದ್ದಕ್ಕೆ ಬೇಜಾರಾಯ್ತಾ?
ಕೈ ಬಿಟ್ಟಿದ್ದಕ್ಕೆ ಬೇಜಾರಿದೆ, ಬಟ್ ಆದರೂ ಎಲ್ಲೋ ಒಂದು ಕಡೆ ರಾಹುಲ್ ಅವರು ಅಂಥ ಫಾರ್ಮಲ್ಲಿ ಇರಲಿಲ್ಲ. ಬಟ್ ಆದರೂ ಕನ್ನಡದವ್ರನ್ನ ತೊಗೋಬೇಕಾಗಿತ್ತು. ಕನ್ನಡದವ್ರು ಅಷ್ಟು ಕನ್ನಡದವ್ರು ಯಾರೂ ಇಲ್ಲ, ಮನೋಜ್ ಬಂಡೇಜ್ ಒಬ್ರು ಬಿಟ್ಟರೆ. ಆದರೂ ಒಂದು ಸ್ವಲ್ಪ ಬೇಸರ ಇದೆ ರಾಹುಲ್ ಅವ್ರನ್ನ ತೊಗೋಬೇಕಾಗಿತ್ತು ಅಂತ ಅಂದ್ಬಿಟ್ಟು.
ಈ ಸರಿ ಬೌಲರ್ಸ್ ಕೌಂಟ್ ಜಾಸ್ತಿ ಇದೆ ಆರ್ ಸಿ ಬಿ ಟೀಮಲ್ಲಿ, ಸೊ ಟೀಮ್ ಸ್ಟ್ರಾಂಗ್ ಆಗುತ್ತಾ?
ಹಾಂ, ಮೇಯ್ನ್ ಬೇಕಾಗಿದೆ ಬೌಲಿಂಗ್ ಟೀಮ್ ನಮ್ಮ ಇದಕ್ಕೆ.
ಓಕೆ,
ಬ್ಯಾಟಿಂಗ್ ಆಡ್ತಾರೆ ಆ್ಯಕ್ಚುಲಿ, ಎಲ್ಲ ಟೈಮಲ್ಲೂ ಬ್ಯಾಟಿಂಗ್ ಆಡಿದ್ದಾರೆ. ಬೌಲಿಂಗ್ ಒಂದು ಸ್ವಲ್ಪ ಸ್ಟ್ರಾಂಗ್ ಬೇಕಾಗಿತ್ತು ಈ ಸರಿ. ಅದೇ ಬೌಲರ್ಸ್ ಒಳ್ಳೆ ಭರವಸೆ ಇದೆ. ಒಂದು ಕಡೆ ಒಂದು ಕಡೆ ಕೃಣಾಲ್ ಪಾಂಡ್ಯ ಇದ್ದಾರೆ ಮಿಡಲ್ ಆರ್ಡ್ರಲ್ಲಿ ಸ್ಪಿನ್ ಆಡಿಸ್ಕೊಳ್ಳೋಕ್ಕೆ. ಕೆಳಗಡೆ ನುವನ್ ತುಷಾರ ಮತ್ತು ಹೇಜಲ್ವುಡ್ಡು ಚೆನ್ನಾಗಿದೆ. ಮೇಯ್ನು ನಮ್ಮ ಭುವಿ ಬಂದಿದ್ದಾರೆ, ಬ್ಯಾಕ್ ಟು ಫಾರ್ಮ್ ಅವರು. ಸೊ ನೋಡುವ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಕಪ್ ನಮ್ಮದೇ.
ಈ ಸರಿ ಕಪ್ ನಮ್ದೇನಾ? ಹಾಯ್, ನಿನ್ನ ಹೆಸರೇನು?
ಹಾಯ್, ಲಿಖಿತ್ ಅಂತ.
I P L ನೋಡ್ತೀಯಾ?
ಹ್ಞೂ, ನೋಡ್ತೀನಿ.
ಇಷ್ಟನಾ ನೋಡೋಕ್ಕೆ ಕ್ರಿಕೆಟು?
ಎಸ್, R C B.
ಯಾವ ಟೀಮ್ ಇಷ್ಟ ನಿಂಗೆ? ಈ ಸರಿ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ಮದೇ.
ಓಕೆ, ಫೇವ್ರೆಟ್ ಪ್ಲೇಯರ್ ಯಾರು?
Virat Kohli.
ರುಮೈನ್.
Sir, R C B auction ಹೊಸ ಟೀಮ್ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ ಈ ಸತಿ, ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ ಟೀಮು.
ಹಾಂ ಹಾಂ
ಹೊಸ ಹೊಸ ಟೀಮು, ಚೆನ್ನಾಗಿ ಆಳ್ಬೋ ಆಡ್ಬೋದು.
ಹ್ಞೂ
ಸ್ಟ್ರಾಂಗ್ ಪ್ಲೇಯಿಂಗ್ ಲೆವೆಲ್ ಇದೆ. ಅದೇ ಈಗ ಹಿಟ್ಟರ್ಸ್ ಲಿವಿಂಗ್ಸ್ಟನ್ನು ಅವರೆಲ್ಲ, ಟಿಮ್ ಡೇವಿಡು ಅವರೆಲ್ಲ ಚೆನ್ನಾಗಿದೆ. ಬಾಲಿಂಗು ಈ ಸತಿ ಬಾಲಿಂಗ್ ಯೂನಿಟ್ ಚೆನ್ನಾಗಿದೆ. ಅದೇ ಸ್ಟ್ರಾಂಗ್ ಆಗಿದೆ, ನೋಡೋಣ ಈ ಸತಿ.
ಸರ್, ರಾಹುಲ್ ದೆಹಲಿ ಟೀಮ್ಗೆ ಹೋದರು, ಅದ್ರ ಬಗ್ಗೆ ಏನು ಅನಿಸುತ್ತೆ?
ಹ್ಞೂ, ಅದೇ ತೊಗೊಂಡ್ಬೋದಿತ್ತು, ಬೇಜಾರಾಗ್ತಿದೆ, ಏನಿಲ್ಲ.
ಹಾಂ, ಓಕೆ ಸರ್, ಕ್ಯಾಪ್ಟನ್ ಯಾರಾಗ್ಬೋದು ಈ ಸರಿ ಆರ್ ಸಿ ಬಿ ಟೀಮ್ಗೆ?
Virat Kohli, Of course Virat.
Virat Kohli. So ಈ ಸರಿ ಕಪ್ ನಮ್ದಾಗುತ್ತಾ?
ಈ ಸಲ ಕಪ್ ನಮ್ಮದೇ.
ನೋಡಿದ್ರಲ್ಲ ವೀಕ್ಷಕರೇ, ಆರ್ ಸಿ ಬಿ ಅಭಿಮಾನಿಗಳ ಕ್ರೇಜ್ ಹೇಗಿದೆ ಅಂತ. ಎಲ್ಲರೂ ಬಾಯಲ್ಲಿ ಬರೋದು ಒಂದೇ ಮಾತು, ಈ ಸಲ ಕಪ್ ನಮ್ಮದೇ. ನೋಡೋಣ ಈ ಸರಿ ಕಪ್ ನಮ್ದಾಗತ್ತಾ ಅಂತ. ಆ್ಯಂಡ್ ಆರ್ ಸಿ ಬಿ ಹೊಸ ಟೀಮ್ನ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.